ಕಂದ ಕಟ್ ಮಾಡ್ದೆ.
ವ್ಯಾಪ್ತಿ ಪ್ರದೇಶದಿಂದ ದೂರ ದೂರ ಇದ್ದಾರೆ.
ಕಂದ.
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದಾರೆ.
ಏಯ್ ಮುಚ್ಚೋ ಬಾಯಿ ಮಧಾಂಧ, ಅನ್ನೋದಷ್ಟು ದೂರವಷ್ಟು ನಿನಗೆ ಸೊಕ್ಕೆ ನಿನಗೆ.
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದಾರೆ.
ಏಯ್ ಮುಚ್ಚಲೆ ಬಾಯಿ ಕಂದ.
ತಾಯಿನ ಹಾಕ್ಯ ನಾನೇನು ಬರೋ ಅಷ್ಟೊತ್ತಿಗೆ ಏನೋ ಮಾಡ್ಕೋಣ ಅಂದ್ರೆ ತಾಯಿನ ಹಾಕ್ಯ. ಇದು ಈ ಸಮಯದಲ್ಲಿ ಪ್ರಯತ್ನಿಸಲು ಆಗಲ್ಲ.
<laughs> ಕಂದ.
ಓ ಅಲ್ಲ, ಈ ಸಮಯದಲ್ಲಿ ಪ್ರಯತ್ನಿಸಲು ಆಗಲ್ಲ.
ನಲೇ ಕಂದ,
ಅಥೋ ತಾಯಿನೇ. ಓ
ನಿನ್ನಂತ ಭಕ್ತರುಗಳನ್ನ ಎಷ್ಟು ಜನ ನೋಡಿದೀನಿ ಗೊತ್ತಾ ನಾನು?
ಏನು ಕೆಲ್ಸ ಇಲ್ಲ ತಾಯಿನೇ, ನನಗೇ ಮಾಡ್ತಾನೆ ಯಾವಾಗ್ಲೂ. ವ್ಯಾಪ್ತಿ ಪ್ರದೇಶದಿಂದ.
ನಾವು ಇವು narshimrajuballapura ಯಾಕೋ ಫೋನ್ ಮಾಡಿದ್ರಲ್ಲ, ಅದಕ್ಕೆ REVERSE ಮಾಡ್ದೆ. ನೀವು ಪಂಕಜ ಕಲ್ಲಂಗಡಿ ಅಣ್ಣರಲ್ಲ ನಾವು.
REVERSE ಮಾಡ್ದೆ ಯಾರಿಗೆ?
ಹ್ಮ್
ನನಗ್ REVERSE ಮಾಡಕ್ ಬಂದಿದ್ಯಾ?
ಹ್ಮ್ ಅಷ್ಟೇ. ಈಗ ಫೋನ್ ಮಾಡಿದ್ರಲ್ಲ, ಅದಕ್ಕೆ ನಾನು ಮನಗಿದ್ದೆ, ಅದಕ್ಕೆ ಇದು ಯಾರು ಮಾಡ್ರು ನಿಮ್ ಮನಗಿದ್ದೆ, ಅದಕ್ಕೆ ತಿರ್ಗಾ REVERSE ಮಾಡ್ದೆ.
ಅಲ್ಲ ಅಲ್ಲ ರೀ, ರೇ ನಸೀಮ್, ನನಗೆ REVERSE ಮಾಡಕ್ ಬರ್ತೀಯಾ? ನನಗೆ ಹೆಂಗಸು ರೇ, ನಮ್ಮನೆಗೆ ನಮ್ಮ ಗಂಡಸು ಇದಾರೆ REVERSE ಮಾಡಕ್ಕೆ, ನೀನ್ ಯಾಕೆ REVERSE ಮಾಡ್ತೀಯಾ?
ಹ್ಮ್ ಅಷ್ಟೇ ಅಷ್ಟೇ ಅಷ್ಟೇ.
ನಮ್ಮ ಮನೆಗೆ ನಮ್ಮ ಯಜಮಾನ್ರು ಬದುಕಿದಾರೆ ಇನ್ನ, ನನಗ್ REVERSE ಮಾಡಕ್ ಬರ್ತೀಯಾ?
ಸೊ ಫೋನ್ REVERSE ಮಾಡ್ದೆ ನೀ ಅಕ್ಕ.